ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗ ಬರಬಹುದು ಅಂತ ಅಂದಾಜು ಮಾಡಿದ್ದೇವೆ. ಒಟ್ಟು 100 ಕೋಟಿ ಪುಟಗಳ ದಾಖಲೆಗಳು. ಅದರಲ್ಲಿ ಈಗಾಗಲೇ ನಾವು ಸುಮಾರು 35 ಕೋಟಿ 36 ಲಕ್ಷ ಪುಟಗಳ ದಾಖಲೆಗಳನ್ನು ಈಗಾಗಲೇ ಸ್ಕ್ಯಾನ್ ಮಾಡಿ ಮುಗಿಸಿದ್ದೇವೆ. ಇನ್ನೂ ಒಂದು 65 ಕೋಟಿ ಪುಟಗಳ ದಾಖಲೆಗಳನ್ನು ಸ್ಕ್ಯಾನ್ ಮಾಡಬೇಕಾಗಬಹುದು ಅಂತ ಅಂದಾಜು ಮಾಡಿದ್ದೇವೆ. ಅದನ್ನು ಆದಷ್ಟು ಈ ಡಿಸೆಂಬರ್ ಒಳಗಡೆ ಪೂರ್ಣ ಮಾಡುವಂಥ ದಿಕ್ಕಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ದಾಖಲೆಗಳು ಎಲ್ಲವೂ ಕೂಡ ಇನ್ನು ಮೇಲೆ ಜನ ನಮ್ಮ ಕಚೇರಿಗೆ ಬಂದು ಅರ್ಜಿ ಕೊಡೋ ಅವಶ್ಯಕತೆ ಇರೋದಿಲ್ಲ. ಇವುಗಳನ್ನು ಅವರ ಮನೆಯಲ್ಲೇ ಕೂತ್ಕೊಂಡು ನಮ್ಮ ಕಂದಾಯ ಇಲಾಖೆಯ ಭೂಸುರಕ್ಷಾ ವೆಬ್ಸೈಟ್ ಇದೆ, ಅಲ್ಲೇ ಅವರು ನೇರವಾಗಿ ಅಪ್ಲೈ ಮಾಡ್ಬೋದು. ಆ ದಾಖಲೆಯನ್ನು ಕೂಡ ಡಿಜಿಟಲಿ ನಾವು ಸರ್ಟಿಫೈ ಮಾಡಿ ಅವರಿಗೆ ನೇರವಾಗಿ ನಾವು ಕಳಿಸ್ಕೊಡ್ತೇವೆ. ನಮ್ಮ ಕಚೇರಿಗೆ ಬರುವ ಅವಶ್ಯಕತೆ ಇಲ್ಲ. ಯಾರಾದರೂ ನಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡುವುದು ನಮಗೆ ಅಷ್ಟು ಅರಿವಿಲ್ಲ ಅಂತ ಹೇಳಿದ್ರೆ ನಮ್ಮ ನಾಡ ಕಚೇರಿಗೆ ಹೋಗಿ ಕೂಡ ಅಪ್ಲೈ ಮಾಡ್ಬೋದು. ಇವತ್ತಿನಿಂದ ರಾಜ್ಯದ ಎಲ್ಲ ನಾಡ ಕಚೇರಿಗಳಲ್ಲಿ ದಾಖಲೆಗಳನ್ನು ಪಡೆದುಕೊಳ್ಳುವಂತಹ ಸೌಲಭ್ಯವನ್ನ ಸ್ಥಳೀಯವಾಗಿ ಜನಗಳಿಗೆ ಹತ್ತಿರ ಸಿಗಬೇಕು. ಜನ ದಾಖಲೆ ಹುಡುಕೊಂಡು ತಾಲೂಕು ಕೇಂದ್ರ ಸ್ಥಾನಕ್ಕೆ ಹೆಡ್ ಕ್ವಾರ್ಟರ್ಸ್ಗೆ ಬರೋ ಅವಶ್ಯಕತೆ ಇಲ್ಲ, ತಾಲೂಕು ಕಚೇರಿಗೆ ಬಂದು ಅಲಿಯುವಂತ ಅವಶ್ಯಕತೆ ಇಲ್ಲ. ಅವರು ನಾಡ ಕಚೇರಿ ಮುಖಾಂತರನೇ ಅರ್ಜಿ ಸಲ್ಲಿಸಿ ಅಲ್ಲೇ ದಾಖಲೆಗಳನ್ನ ಪಡ್ಕೋಬಹುದು. ಫಸ್ಟ್ ಚಾಯ್ಸು ಅವರ ಮನೆಯಿಂದಾನೇ ಪಡ್ಕೊಳ್ಬೋದು. ಇಲ್ಲ ಮನೆಯಲ್ಲಿ ನಮಗೆ ಕಂಪ್ಯೂಟರ್ ಅಲ್ಲಿ ಅಪ್ಲೈ ಮಾಡೋದು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ತಾಲೂಕು ಕಚೇರಿಗೆ ಬರೋದು ಬೇಕಾಗಿಲ್ಲ, ಅವರು ನಾಡ ಕಚೇರಿಯಲ್ಲಿ ಅಪ್ಲೈ ಮಾಡಿ ದಾಖಲೆ ಪಡ್ಕೊಳ್ಬಹುದು. ಸೊ ಈ ಒಂದು ಕೆಲಸವನ್ನ ಈಗಾಗಲೇ ನಾವು ಚಾಲನೆ ಮಾಡಿದ್ದೇವೆ. ಎರಡನೇ ಹಂತದಲ್ಲಿ ಇದು ಬರೀ ತಹಶೀಲ್ದಾರ್ ಕಚೇರಿಗಳ ಸ್ಕ್ಯಾನಿಂಗ್ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಈ AC ಆಫೀಸಲ್ಲಿ ಮತ್ತು DC ಆಫೀಸಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನು ಕೂಡ ಸ್ಕ್ಯಾನ್ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯದ ಅತ್ಯಂತ ಪ್ರಮುಖ ಅಂತ ಹೇಳಿದ್ರೆ ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿ. ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ DC ಆಫೀಸ್ದು records, special DC office records ಇವುಗಳನ್ನು ಕೂಡ ಇವತ್ತಿನಿಂದ ನಾವು ಸ್ಕ್ಯಾನಿಂಗ್ ಅನ್ನು ಆರಂಭ ಮಾಡ್ತಾ ಇದ್ದೇವೆ ಇಲ್ಲಿ. ಸೊ ಇದು ಈ ಬ್ಯಾಂಗ್ಳೂರು DC office ಒಂದರಲ್ಲೇ ಸುಮಾರು 1 ಕೋಟಿ ಪುಟಗಳ ದಾಖಲೆಗಳನ್ನ ಸ್ಕ್ಯಾನ್ ಮಾಡಬೇಕಾಗಬಹುದು ಅಂತ ಅಂದಾಜು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಅವೆಲ್ಲವನ್ನು ಕೂಡ ಸ್ಕ್ಯಾನ್ ಮಾಡಿ ಈ ಹಳೆ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿ ನಾವು ದಾಖಲೆಗಳನ್ನ ಇಡ್ತೇವೆ. ಇದು ಕಾಲದಿಂದ ಕಾಲಕ್ಕೆ ಶಿಥಿಲ ಆಗುತ್ತೆ ಈ ರೀತಿ ಇಡೋದ್ರಿಂದ.
ಆಧುನಿಕವಾಗಿ ಕಾಂಪ್ಯಾಕ್ಟರ್ಸ್ ಅಂತ ಬರ್ತದೆ, ಅದರಲ್ಲಿ ಜಾಗನೂ ಉಳಿತಾಯ ಆಗುತ್ತೆ, ದಾಖಲೆಗಳು ಹೆಚ್ಚಿನ ಕಾಲ ಬಾಳಿಕೆ ಬರುತ್ತೆ. ಸೊ ಇಲ್ಲಿ ಇರುವ ಹಳೆ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಅವುಗಳನ್ನ ಆಧುನಿಕ ಸ್ಟೋರೇಜ್ ಸಾಧನ ಕಾಂಪ್ಯಾಕ್ಟರ್ ಮುಖಾಂತರ ಸಂರಕ್ಷಣೆ ಮಾಡೋದಕ್ಕೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ನಾವು ನಮ್ಮ ಇಲಾಖೆಯಿಂದ 5 ಕೋಟಿ ರೂಪಾಯಿಯನ್ನ ಬ್ಯಾಂಗ್ಳೂರು ಜಿಲ್ಲಾಧಿಕಾರಿಗಳ ಕಚೇರಿಯ ಜಿಲ್ಲಾಧಿಕಾರಿಗಳ ರೆಕಾರ್ಡ್ ರೂಮ್ ಸಂಪೂರ್ಣ ಆಧುನೀಕರಣ ಮಾಡರ್ನೈಸೇಷನ್ಗೆ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ಏನೆಲ್ಲ ದಾಖಲೆಗಳನ್ನ ನಾವು ಸ್ಕ್ಯಾನ್ ಮಾಡ್ತೇವೆ, ಒಂದು ಅವು ಶಿಥಿಲ ಆಗೋದನ್ನ ತಡೆಗಟ್ಟಬಹುದು, ಶಾಶ್ವತವಾಗಿ ಸಂರಕ್ಷಣೆ ಮಾಡ್ಬೋದು. ಎರಡನೇದು, ಈ ಕಡತ ಸಿಗಲಿಲ್ಲ ಅಂತ ಹೇಳುವಂತಹದ್ದು, ಕಡತ ಕಳೆದೋಯ್ತು ಅಂತ ಹೇಳುವಂತಹದ್ದು, ಅಥವಾ ಇಲ್ಲಿರೋ ಕಡತನ ತಗೊಂಡೋಗಿ ಎಲ್ಲೋ ಇಟ್ಬಿಟ್ಟು ಇದ್ರೂ ಕೂಡ ಇಲ್ಲ ಅಂತ ಹೇಳುವಂತಹದ್ದು. ಆಮೇಲೆ ಯಾರೋ ಮಧ್ಯವರ್ತಿಗಳನ್ನ ಇಟ್ಕೊಂಡ್ರೆ ಮಾತ್ರ ಅವರು ಹುಡುಕಿ ಕೊಡ್ತಾರೆ. ಇವೆಲ್ಲದಕ್ಕೂ ಕಡಿವಾಣ ಹಾಕಿ ಸ್ಕ್ಯಾನ್ ಮಾಡಿದಂತ ಎಲ್ಲಾ ದಾಖಲೆಗಳನ್ನ ಜನಗಳ ಬೆರಳು ತುದಿ ಫಿಂಗರ್ ಟಿಪ್ಸ್ ಅಲ್ಲಿ ಆನ್ಲೈನ್ ಅಲ್ಲಿ ನೇರವಾಗಿ ಪಡ್ಕೊಳ್ಳಬಹುದು. ಆ ರೀತಿಯ ಸೌಲಭ್ಯವನ್ನ ಮಾಡಿಕೊಡೋದು ಕೂಡ ಇದರ ಉದ್ದೇಶ ಆಗಿದೆ. ಬರೀ ಸ್ಕ್ಯಾನ್ ಮಾಡೋದ್ರಿಂದ ಸಂರಕ್ಷಣೆ ಆಗುತ್ತೆ ಅಂತಲ್ಲ, ಜನ ಇವತ್ತು ದಾಖಲೆ ಹುಡುಕ್ಲಿಕ್ಕೆ ಬಹಳ ಹರಸಾಹಸ ಮಾಡ್ತಾ ಇದ್ದಾರೆ. ಸೊ ಜನಗಳಿಗೆ ಅವರ ಜಮೀನಿಗೆ ಸಂಬಂಧಪಟ್ಟಂತ ದಾಖಲೆಗಳು ಸಲೀಸಾಗಿ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ.
ಏನೆಲ್ಲ ದಾಖಲೆಗಳು ಸಿಗುತ್ತೆ ಸರ್?
ಇದರಲ್ಲಿ A and B category ಅಂತ ಮಾಡ್ತೇವೆ. ಯಾವುದೇ ಮೂಲ ದಾಖಲೆ, ಎಸ್ಪೆಷಲಿ ಮಂಜೂರಾತಿ ಅಥವಾ ಶಾಶ್ವತವಾಗಿ ಇಡಬೇಕಾದಂತಹ ದಾಖಲೆಗಳು, ಅದರಲ್ಲಿ ಜಮೀನಿಗೆ ಸಂಬಂಧಪಟ್ಟಂತಹ ಪ್ರಮುಖ ದಾಖಲೆಗಳು ಅಂತ ಹೇಳ್ಬೋದು. ಕರೆಸ್ಪಾಂಡೆನ್ಸ್ ಇದ್ರೆ ಅವೆಲ್ಲ 5 ವರ್ಷ ಅಷ್ಟೇ ಇಡಬೇಕು ಅಂತ ಕಾನೂನು ಹೇಳುತ್ತೆ. 5 ವರ್ಷ ಇಡಬೇಕಾದಂತಹ ದಾಖಲೆಗಳನ್ನ ನಾವು ಸ್ಕ್ಯಾನ್ ಮಾಡೋದಿಲ್ಲ. 10 ವರ್ಷ ಇಡಬೇಕು ಅಂತ ಯಾವ್ಯಾವ ದಾಖಲೆಗಳ ಬಗ್ಗೆ ಕಾನೂನಿದೆ ಅಂತಹ 10 ವರ್ಷಕ್ಕಿಂತ ಮೇಲ್ಪಟ್ಟು 10 ವರ್ಷಕ್ಕೆ ಕೆಲವು ನಿಗದಿ ಮಾಡಿದ್ದಾರೆ, ಕೆಲವು ದಾಖಲೆಗಳು 30 ವರ್ಷ ನಾವು ಇಟ್ಕೋಬೇಕು ಅಂತ ಹೇಳಿದ್ದಾರೆ, ಇನ್ ಕೆಲವು ಶಾಶ್ವತ ದಾಖಲೆಗಳಿದಾವೆ. ಸೊ ಈ 30 ವರ್ಷ ಇಡಬೇಕಾದಂತಹದ್ದು, ಶಾಶ್ವತ ಇಡಬೇಕಾದಂತ ಎಲ್ಲಾ ದಾಖಲೆಗಳು ಅಂದ್ರೆ ಅಲ್ಲಿಗೆ ಉಳಿಯೋದು ಯಾವುದು ಅಂದ್ರೆ ಈ ಕರೆಸ್ಪಾಂಡೆನ್ಸ್ ಇರೋದನ್ನ ನಾವು ಹೆಚ್ಚಿಗೆ ಅದ್ರ ಕಡೆ ಗಮನ ಕೊಡೋದಿಲ್ಲ. ಅದರ ಜಮೀನಿನ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತಹ ಕನ್ವರ್ಷನ್ ಇರ್ಬೋದು, ಗ್ರಾಂಟ್ ಸರ್ಟಿಫಿಕೇಟ್ಸ್ ಇರ್ಬೋದು, ಗ್ರಾಂಟ್ ಆರ್ಡರ್ಸ್ ಇರ್ಬೋದು, ಇಂಥ ಎಲ್ಲಾ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಜನ ಆ ಪಡ್ಕೊಳ್ಳೋದಿಕ್ಕೆ, ಸರ್ಟಿಫೈಡ್ ಕಾಪಿ ಪಡ್ಕೊಳ್ಳೋದಿಕ್ಕೆ ನಮ್ಮ ಕಚೇರಿಗಳಿಗೆ ಅಲೆಯೋದ್ರ ಬದಲಿಗೆ ನಮ್ಮ ಎಂಟೈರ್ ರೆಕಾರ್ಡ್ ರೂಮ್ ಅನ್ನ ಅವರ ಬೆರಳ ತುದಿಯಲ್ಲಿ ಜನಗಳಿಗೆ ಸಮರ್ಪಣೆ ಮಾಡಬೇಕು. ಇದು ನಮ್ಮ ಗುರಿ.
ಜನ ಅನಗತ್ಯವಾಗಿ ನಮ್ಮ ಕಚೇರಿಗಳಿಗೆ ಅಲಿಯೋದು, ಮಧ್ಯವರ್ತಿಗಳಿಗೆ ಹಣ ಕೊಡುವಂತಹದ್ದು, ಇದಕ್ಕೆ ಕಡಿವಾಣ ಹಾಕಿ ಜನಗಳಿಗೆ ಸಿಗಬೇಕಾದಂಥ ಸೌಲಭ್ಯ ಸರಳವಾಗಿ, ಸುಲಲಿತವಾಗಿ, ಯಾವುದೇ ತೊಂದರೆ ಇಲ್ಲದೆ ಜನಗಳಿಗೆ ಸಿಗಬೇಕು. ಇದು ಭೂಸುರಕ್ಷಾ ಯೋಜನೆ ಗುರಿ. ಈ ಯೋಜನೆಗೆ ಇವತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ನಾವು ಚಾಲನೆ ಮಾಡಿದ್ದೇವೆ. ಇನ್ನು ಮೇಲೆ ಸ್ಕ್ಯಾನ್ ಮುಗಿಯೋವರೆಗೂ ಕೂಡ ಜನ ಕಾಯ್ಬೇಕಾಗಿಲ್ಲ. ಅವರು ಯಾವ್ದು ದಾಖಲೆ ಅಪ್ಲೈ ಮಾಡ್ತಾರೆ ಅದನ್ನೇ ನಾವು ಫಸ್ಟ್ ಸ್ಕ್ಯಾನ್ ಮಾಡಿಬಿಟ್ಟು ಅವ್ರಿಗೆ ಡಿಜಿಟಲ್ ಆಗೇ ಕೊಡ್ತೇವೆ. ಸೊ ನಾವು ಈ ಸ್ಕ್ಯಾನಿಂಗ್ ಮುಗಿಯೋವರೆಗೂ ಜನ ಏನ್ ಕಾಯ್ಬೇಕಾಗಿಲ್ಲ. ಯಾವುದೇ ದಾಖಲೆ ಬೇಕಾದರೂ ಕೂಡ ಅದನ್ನ ಅವರು ಆನ್ಲೈನ್ ಅಲ್ಲಿ ಸೆಲೆಕ್ಟ್ ಮಾಡಿದ್ರೆ ಅದನ್ನ ನಾವು ಸ್ಕ್ಯಾನ್ ಮಾಡಿ ಡಿಜಿಟಲಿ ಸರ್ಟಿಫೈ ಮಾಡಿ ಒದಗಿಸುವಂತ ಕೆಲಸ. ಬೆಂಗಳೂರು DC office ಒಂದೇ ಮಾಡರ್ನೈಸೇಷನ್ ಮಾಡಲಿಕ್ಕೆ ಸುಮಾರು 5 ಕೋಟಿ ರೂಪಾಯಿ ಬೇಕಾಗ್ಬೋದು ಅಂತ ಅಂದಾಜು ಮಾಡಲಾಗಿದೆ. ಈಗಾಗಲೇ ಅದಕ್ಕೆ ನಾವು ಈ ಸ್ವಲ್ಪ ಹಣವನ್ನು ಒದಗಿಸ್ಕೊಟ್ಟಿದ್ದೇವೆ. ಬ್ಯಾಲೆನ್ಸ್ ಹಣವನ್ನು ಒದಗಿಸಿಕೊಟ್ಟು ಆಧುನೀಕರಣ ಮಾಡಿ ಇದನ್ನ ಜನಗಳಿಗೆ ಸಮರ್ಪಣೆ ಮಾಡುವುದು ನಮ್ಮ ಉದ್ದೇಶ.
ಸಹಜವಾಗಿ ಡಿಜಿಟಲೀಕರಣ ಅನ್ನುವಂತಹ ಸಮಯದಲ್ಲಿ ಒಂದು ಪ್ರಶ್ನೆ ಎದ್ದೇಳುತ್ತೆ ಸರ್, ಯಾರ್ದೋ ಡಾಕ್ಯುಮೆಂಟ್ ಇನ್ ಕೇಸ್ ಯಾರಾದ್ರೂ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ, ಅಂದ್ರೆ ಬೇರೆ ಬೇರೆ ಪತ್ರಗಳೇ ಇದಾಗುವಂತಹ ಸಮಯದಲ್ಲಿ ಇದು ದುರುಪಯೋಗ ಆಗಲ್ವಾ ಅನ್ನುವಂಥ ಪ್ರಶ್ನೆ.
ಇಲ್ಲ, ಇದು ನಾವು ದಾಖಲೆಯಲ್ಲಿ ನಮ್ಮ ಕಡತದಲ್ಲಿ ಏನಿದೆ ಅದನ್ನ ಸರ್ಟಿಫೈಡ್ ಕಾಪಿ ಕೊಡ್ತೀವಿ ಅಷ್ಟೇ. ಸೊ ಸರ್ಟಿಫೈಡ್ ಕಾಪಿ ಅಷ್ಟೇ ನಾವು ಇಶ್ಯೂ ಮಾಡ್ತೇವೆ. ಸೊ ಇದರಿಂದ ಏನು ತೊಂದರೆ ಆಗೋದಿಲ್ಲ. ಆದರೆ ಒಂದು ಬಾರಿ ಸ್ಕ್ಯಾನಿಂಗ್ ಮಾಡೋದ್ರಿಂದ ಇನ್ನು ಮುಂದೆ ಯಾರು ಕೂಡ ದಾಖಲೆಗಳನ್ನ ತಿದ್ದೋದಕ್ಕೆ ಅವಕಾಶ ಇಲ್ಲ. ಇಷ್ಟು ದಿನ ಬೆಂಗಳೂರು ಸುತ್ತಮುತ್ತ ಅನೇಕ ದಾಖಲೆಗಳನ್ನ ತಿದ್ದಿ ಫೋರ್ಜರಿ ಮಾಡಿ,
ಜಮೀನು.
QR code ಸ್ಕ್ಯಾನಿಂಗ್ ಮಾಡಿ ಘೋಷಣೆಗಳನ್ನ ಕೊಡುವಾಗ QR code ಬರ್ತಾ ಇರುತ್ತೆ.
ನಕಲಿ ಮಾಡಿ, ಬೋಗಸ್ ಎಂಟ್ರಿಗಳನ್ನ ಮಾಡಿಬಿಟ್ಟಿದ್ದಾರೆ. ಈಗಾಗಲೇ ಒಂದಲ್ಲ ಸಾವಿರಾರು ಪ್ರಕರಣದಲ್ಲಿ ಅನಾಹುತ ಆಗಿ ಹೋಗಿದೆ.
QR code scan ಮಾಡಿದ ತಕ್ಷಣ ಎಲ್ಲ ಗೊತ್ತಾಗುತ್ತೆ.
ಇವತ್ತು ಆ ಫೋರ್ಜರಿ ಮಾಡಿರೋ ದಾಖಲೆಗಳನ್ನ ತಗೊಂಡೋಗಿ ಕೋರ್ಟ್ಗೆ ಕೊಟ್ಬಿಟ್ಟು ಕೋರ್ಟ್ನವರು ಕೂಡ ಅದು ಫೋರ್ಜರಿ ಅಂತ ನಾವು ಹೇಳಿದ್ರು ಕೂಡ ಇಲ್ಲ, ನಿಮ್ ದಾಖಲೆಯಲ್ಲಿ ಎಂಟ್ರಿ ಇದೆ, ಅವ್ರಿಗೆ ಹಕ್ಕು ಕೊಡಿ, ಅವ್ರಿಗೆ ಪತ್ರ ಕೊಡಿ ಅಂತೇಳಿ ದಿನಾ ಆದೇಶಗಳು ಬರ್ತಾ ಇದೆ. ಇದರಿಂದ ಸಾರ್ವಜನಿಕ ಆಸ್ತಿಗಳು ಹತ್ತಾರು ಸಾವಿರ ಕೋಟಿ ಬೆಲೆ ಬಾಳುವಂತ ಆಸ್ತಿಗಳು ಇವತ್ತು ವ್ಯವಸ್ಥಿತವಾಗಿ ಭೂಮಿಯನ್ನ ದೋಚುವ.